ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗ. ಇವತ್ತ ನಮ್ಮ ಉತ್ತರ ಕರ್ನಾಟಕ ಯಾಕೆ ಹಿಂದುಳಿದೈತಿ ಅಂತ ನಿಮ್ಗೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಸಮೇತ ಹೇಳ್ತೀವಿ. ವಿಡಿಯೋ ಕೊನೆ ತನಕ ನೋಡ್ರಿ. ಅದಕ್ಕೂ ಮೊದ್ಲು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮೊನ್ನೆಯಿಂದ ಒಂದ್ ನ್ಯೂಸ್ ಹೊಡ್ತಾ ಐತಿ ನೋಡಿರೇನ? ಅದೇ ದೇವನಹಳ್ಳಿ ಬಳಿ ಏನೋ ಒಂದು ಏರೋಸ್ಪೇಸ್ ಕಂಪನಿ ಬಂದಿತ್ತಂತ, ಅಲ್ಲಿ ರೈತರು ತಮ್ಮ ಜಮೀನ್ ಕೊಡಲ್ಲ ಅಂದ್ರಂತ. ಹಂಗಾಗಿ ಆ ಕಂಪನಿಗೆ ಆಂಧ್ರದ ಮುಖ್ಯಮಂತ್ರಿ ಮಗ ನಮ್ ರಾಜ್ಯಕ್ಕೆ ಬನ್ನಿ, ನಾವು ನಿಮ್ಗ ಜಮೀನ್ ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ ಅನ್ನಂತ. ನಾನ ಮಾಡೋ ಸರ್ಕಾರಕ್ಕೆ ಮತ್ತ ನಮ್ ರಾಜಕಾರಣಿಗಳಿಗೆ ಒಂದ್ ಕೇಳಕ್ ಬಯಸ್ತೀನಿ. ಅಲ್ರಿ, ಕರ್ನಾಟಕ ಅಂದ್ರೆ ಏನ್ ಬೆಂಗಳೂರು ಮಾತ್ರ ಏನು? ಎಲ್ಲಾ ಕಂಪ್ನಿನೂ ಬೆಂಗಳೂರಾಗೆ ಇರ್ಬೇಕೇನು? ದೇವನಹಳ್ಳಿ ಕಡೆ ರೈತರು ಜಮೀನ್ ಕೊಡೋಕ್ ಒಲ್ಲೆ ಅಂದ ಬಳಿಕ ಕಂಪ್ನಿಯವ್ರ ಜೋಡಿ ಮಾತಾಡಿ ಆ ಕಂಪ್ನಿನ ಉತ್ತರ ಕರ್ನಾಟಕಕ್ಕೆ ಶಿಫ್ಟ್ ಮಾಡಿಸ್ಬೋದಿತ್ತಲ್ರಿ. ನಮ್ ಕಡೆ ಹುಬ್ಳಾಗ್ ಏರ್ಪೋರ್ಟ್ ಐತಿ, ಬೆಳಗಾವ್ದಾಗ ಏರ್ಪೋರ್ಟ್ ಐತಿ, ಕಲಬುರ್ಗಿದಾಗ ಏರ್ಪೋರ್ಟ್ ಐತಿ, ವಿಜಯಪುರದಾಗಿರೋ ಏರ್ಪೋರ್ಟ್ ಇನ್ನೇನ್ ಒಂದ್ ತಿಂಗಳದಾಗ ಓಪನ್ ಆಗ್ತೈತಿ. ಅಷ್ಟೇ ಅಲ್ಲದೆ ವಿಜಯಪುರ ಬಾಗಲಕೋಟೆ ಮಧ್ಯ, ಹುಬ್ಳಿ ಗದಗ್ ಮಧ್ಯ, ಬೀದರ್ ಕಲಬುರ್ಗಿ ಮಧ್ಯ, ರಾಯಚೂರ್ ಯಾದಗಿರಿ ಮಧ್ಯ ಹಿಂಗ ಬೇಕಾದಷ್ಟು ಬರಡು ಭೂಮಿ ಬಿದ್ದದ. ದೇವನಹಳ್ಳಿ ಬಳಿ ಬರೀ ಹದಿನೇಳುನೂರ ಎಪ್ಪತ್ತೇಳು ಎಕರೆ ಚೌಕಾಸಿ ಮಾಡೋ ಬದ್ಲು ನಮ್ಮ ಉತ್ತರ ಕರ್ನಾಟಕದ ಕಡೆ ಬಂದಿದ್ರ ಹತ್ತು ಸಾವಿರ ಎಕರೆ ಖಾಲಿ ಬಿದ್ದಿತ್ತಲ್ರಿ. ಆಂಧ್ರ ಪ್ರದೇಶ ಸರ್ಕಾರ ಭೂಮಿ ಕೊಡ್ತೀನಿ ಅಂದ ತಕ್ಷಣ ಉದ್ಯಮಿಗಳು ಆ ಕಡೆ ಹೋಗ್ತಾರೆ ಅಂದ್ಮೇಲೆ ನಮ್ ಕಡೆನೂ ಬರ್ರಿ, ನಿಮಗ್ ಬೇಕಾದಷ್ಟು ಭೂಮಿ ಕೊಡ್ತೀವಿ ಅಂತ ಹೇಳೋಕ್ ನಮ್ ಕಡೆ ಉತ್ತರ ಕರ್ನಾಟಕ ರಾಜಕಾರಣಿಗಳಿಗೆ ತಾಕತ್ತಿಲ್ಲೇನ? ನಮ್ ಕಲ್ಯಾಣ್ ಕಿತ್ತೂರ್ ಎರಡು ಹಿಡಿದು ಒಟ್ಟ ತೊಂಬತ್ತಾರು ಎಂ ಎಲ್ ಎ ಅದಾರ್. ನೀವೆಲ್ಲ ಏನ್ ಗೆಣಸ್ಕೇರಿತೀರೇನಪ್ಪ? ಮೊದಲ ಕಂಪ್ನಿಗಳನ್ನು ಉತ್ತರ ಕರ್ನಾಟಕಕ್ಕೆ ಕರ್ಕೊಬರೋ ಪ್ರಯತ್ನ ಮಾಡ್ರಿ ಮಬ್ಬುಗಳ. ನಮ್ಮಲ್ಲಿ ರೋಡ್ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ ಅಂತ ನಿಮ್ ಹಳೆ ರಾಗ ತೆಗಿಬೇಡ್ರಿ. ಅವ್ಯಾವು ಇಲ್ಲ ಅನ್ನೋದಕ್ಕ ನೀವುಗಳೇ ಕಾರಣ ಅನ್ನೋದನ್ನ ಮರಿಬೇಡ್ರಿ. ನಮ್ ಭಾಗದ ರಾಜಕಾರಣಿಗಳಿಗೆ ಹಿಡಿದಿರೋ ಮಬ್ಬು ಅದ್ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಮತ್ತ ಎಲ್ಲಾ ನಮ್ ಭಾಗದ ರಾಜಕಾರಣಿಗಳಿಗೆ ಮರಿದೆ ಶೇರ್ ಮಾಡ್ರಿ.